Hi friends, ಹೇಗಿದ್ದೀರಾ? Welcome back to YouTube channel. ನಾನು ನಿಮ್ಮ ಪ್ರೀತಿ kiccha nayak. ಬನ್ನಿ ಹೋಗೋಣ. ಸ್ಟ್ರೈಕ್ ಮಾಡ್ತಾಯಿದ್ದಾರೆ ನೋಡಿ ಮುಸ್ಲಿಂ ಜನ. ಯಾರು ಸ್ಟ್ರೈಕ್ ಮಾಡ್ತಾಯಿದ್ದಾರೆ? ನ್ಯಾಯ ಸಿಗ್ಬೇಕಂದ್ರೆ ಸ್ಟ್ರೈಕ್ ನಡೀತಿದೆ ಫುಲ್ಲು. ಸ್ಟ್ರೈಕ್ ಎಲ್ಲ ಫುಲ್ಲು ಬಂದಾಗ್ಬಿಟ್ಟಿದೆ ನೋಡಿ. ಬಸ್ ಗಿಸ್ ಎಲ್ಲ ಪೊಲೀಸರು ಮಾಮೂಲು ಪೊಲೀಸರು. ಇದು ಅಂಬೇಡ್ಕರ್ ಚೌಕ ವೃತ್ತ ಇದು. ಫುಲ್ಲು ಮುಸ್ಲಿಂ ಜನ ನ್ಯಾಯ ಬೇಕಂತ ಇದ್ದಾರೆ. ಬರುವ ಕಾರೆಲ್ಲ ಟ್ರಾಫಿಕ್ ಜಾಮ್ ಆಗ್ಬಿಡುತ್ತೆ. ಇದು ನಮ್ಮ ದೇವ್ರ raichuru ಜಿಲ್ಲೆಯ ದೇವದುರ್ಗ ತಾಲೂಕು. ಫುಲ್ ಸ್ಟ್ರೈಕ್ ನಡೀತೈತೆ. ಬಸ್ ಗಿಸ್ ಎಲ್ಲ ಬಂದಾಗ್ಬಿಟ್ಟಿದೆ. ನ್ಯಾಯ ಬೇಕಂತ ನಿಂದಿಲ್ಲ ನಿಂತ್ಕೊಂಡ್ಬಿಟ್ಟಿದೆ ನೋಡಿ. ಇದು ಅಂಬೇಡ್ಕರ್ ಕಾಣ್ತದೆ, ಅಂಬೇಡ್ಕರ್ ಚೌಕ ನೋಡಿ. ಎಲ್ಲ ಫುಲ್ ಸ್ಟ್ರೈಕ್ ಆಗಿಬಿಟ್ಟಿದೆ. ಫುಲ್ ಮುಸ್ಲಿಂ ಜನ ನ್ಯಾಯ ಬೇಕಾವರೆಗೂ ಬಿಡೋದಿಲ್ಲ ಅಂತ ಹೇಳ್ತಾರೆ. ಸ್ಟ್ರೈಕ್ ಮಾತ್ರ ಬರ್ತ ನೋಡಿ, ಸ್ಟ್ರೈಕ್ ಮಾತ್ರ ಬಿಡಲ್ಲ ಅಂತ ಹೇಳ್ತಿದಾರೆ ನೋಡಿ. ಬಾ, ಇಲ್ಲಿ ಗಾಡಿಗಳು ಎಲ್ಲ ನಿಂತು ಬಿಟ್ಟಿದ್ದಾರೆ, ಜಾಮ್ ಆಗಿ ಗಾಡಿ.
ಗಾಡಿ ತಂದೆ ಏನು?
ಹಾಂ.
ಗಾಡಿ ತಂದೆ?
ಇಲ್ಲ ರೀ, ಗಾಡಿ ತಂದ್ರೆ ಇಲ್ಲೇ ಸಾಯಕ್ಕೆ ಹೋಯ್ತು, ಹೋಗ್ಬಿಡ್ತಾ ಸಡಿಗೆ. ಮಾಮ ನಿಂತು ನೋಡಿ ಇಲ್ಲಿ. ಫುಲ್ಲು ಜನ ನಿಂತು ಬಿಟ್ಟಿದ್ದಾರೆ. ದಾರಿನೇ ಬಿಡ್ತಾಯಿಲ್ಲ ಗಾಡಿಗಳಿಗೆ ಹೋಗಕ್ಕೆ. ನೋಡಿ, ಫುಲ್ಲು ಕಂಪ್ಲೀಟ್ ಟ್ರಾಫಿಕ್ ಜಾಮ್.
ಯಾವ ಊರಿಗೆ ತೋರ್ಸಕ್ಕೆ ಕೋಟ?
ಎಲ್ಲ ಸುತ್ತ ನೋಡ್ಲಂತ ಜನ.
ಆ.
ಸುತ್ತ ಊರಿನವ್ರು ನೋಡ್ಲಂತ. ನಮ್ಮ ಫ್ರೆಂಡ್ ಸ್ವಲ್ಪ ಮೋತಿ ತೋರ್ಸಂತಡಿ. ಏ, ನಮ್ಮ ದೋಸ್ತರು ಮೋತಿ ನೋಡ್ರಪ್ಪದ. ನಮ್ಮ ದೋಸ್ತದ ಸ್ವಲ್ಪ ಬೆಳಗದಾನ ನೋಡಿ. ಯಾಕಲ್ಲ ಇಲ್ಲಿ ಬಂದಿ ಇವತ್ತೇನೋ ತೆಗ್ದ?
ಏನ ಪೂಜೆ ಮಾಡ್ಸಕ್ಕಂದೆ ಮಾಡ್ಸಂದೆ.
ಏನು ಮಾಡಿ ಹೋಗಿದೆ?
ಪೂಜೆ.
ಏ, ಸತ್ತಿದೆಲ್ಲ ಏ ಕೊಡಿ ಬಿಸಿಲಾಗ ಹೋಗಿ ಎಲ್ಲಿ ನಾಳಿಗೆ ಹೋಗಿ ಸಾಯಿ ಹೋಗಿ ಇಲ್ಲಿ. ನೀನಿದ್ದೇನು ಭೂಮಿಗೆ ಬದಕಾಗಲಾಟಿದಲ್ಲಿ ಕೊಡಿ. ಆರಾಮ್ ಹೋಗಿ ನಳಿಗೆ ಹೋಗ. ಫುಲ್ ಸ್ಟ್ರೈಕ್ ನೋಡಿ ಈಗ ಜನ. ಬೇಕೇ ಬೇಕು, ನ್ಯಾಯ ಬೇಕಂತ ಹೇಳ್ತಿದಾರೆ. ಅವ್ರದ್ದು ಎದ್ರ ಸಲಕಂತ ಗೊತ್ತಿಲ್ಲ ನ್ಯಾಯ. ಅವು ಅವ್ರ ಭಾಷೆದಾಗ ಬರ್ತಾರೆ ಬೋರ್ಡ್ ಮ್ಯಾಗ ಒಂದರ ತಕ್ಕಲ್ಲ ನೋಡಿ. ಫುಲ್ಲು ಸ್ಟ್ರೈಕ್ ಇರೋದೆಲ್ಲ ನೋಡಿ.
ಇದೆಲ್ಲ ಫುಲ್ ದೇವದುರ್ಗ ನಮ್ಮದು ತಾಲೂಕು ನೋಡಿ. ಅಂಬೇಡ್ಕರ್ ಜಯಂತಿಯ ಬ್ಯಾನರ್ಗಳು. ಫುಲ್ ಜಾಮ್ ಆಗಿಬಿಟ್ಟಿದೆ ಗಾಡಿಗಳು ನೋಡಿ. ಹೊಂಟ್ರೆ ಈಗ ಸ್ವಲ್ಪ ಜಾಗ ಬಿಡಕತ್ತಾರೆ, ಮುಂದಕ್ಕೆ ಹೋಗ್ತಾ ಇದಾರೆ. ಅವ್ರು ಏನಂತ ಹೇಳ್ತಾರ ಒಂದ್ ಅರ್ಥ ಆಗ್ತಾಯಿಲ್ಲ ಅವ್ರಂತ. ಗೊತ್ತಿಲ್ಲ ಏನಂತ ಇದಾರೆ ಅಂತ ಅವ್ರು. ಕೇಳೋಣ ನಡೆ. ಹೇಳಿ. ಏನಂತ ಇದಾರೆ ಏನಿಲ್ಲ ಒಂದು ಗೊತ್ತಾಗ್ತಿಲ್ಲ ಅವ್ರದ್ದು. ಹೋಗ್ತಾ ಇದಾರೆ, ಈಗ ಖಾಲಿ ಮಾಡ್ತಾ ಇದಾರೆ ನೋಡಿ ಜನ. ಅಲ್ಲಿನೂ ಹೋಗ್ತಿದಾರೆ ನೋಡಿ. ಫುಲ್ ದೂರ ಕಂಪ್ಲೀಟ್ ರೌಂಡ್ ಅದು ನೋಡಿ. ಇವೆಲ್ಲ ಪಾಪ ಪೊಲೀಸರು ಹರಸಾಹಸ ಪಡಕತ್ತಾರ ಅವ್ರಿಗೆ ಮುಡ್ಸಕ್ಕೆ. ಯಾರನ್ನು ಹೋಗ್ತಾರೆ, ತಾವೇ ಹೋಗ್ತಾ ಇದಾರೆ ನೋಡಿ. ಪೊಲೀಸರದ್ದು ಫಜೀತಿ ಬಿಸಿಲಾಗ ಅವ್ರು ಮಾಡೋ ಸ್ಟ್ರೈಕಿಗೆ ಪೊಲೀಸರದ ಪಾಪ ಪರಿಸ್ಥಿತಿ ಹೇಳ್ಬಾರ್ದು ನೋಡಿ ಯಾವ ಥರ ನಿಂತದ. ಎದ್ರ ಸಲ ನ್ಯಾಯ ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ. ನ್ಯಾಯ ಬೇಕಂತ ಅವ್ರ ಭಾಷೆದಾಗ ಹೇಳ್ತಾ ಇದಾರೆ, ಯಾವ್ದು ಸಲ ನ್ಯಾಯ ಅಂತ ಗೊತ್ತಿಲ್ಲ, ನೋಡೋಣ. ಹೋಗ್ತಾ ಇದಾರೆ ಈಗ ನಿಧಾನ ನಿಧಾನ. ಹೋದ್ರ ಅರ್ಧ ಜನ ಹೋಗಿದಾರೆ, ಮುಂದೆ ಹೋಗಿದಾರೆ. ಅಲ್ಲಿ ಹೋಗ್ತಾ ಇದಾರೆ ನೋಡಿ, ಅಲ್ಲಿ ಹೋಗ್ತಾ ಇದಾರೆ 16 ಜನ. ಬಾಲೇ ಒಮ್ಮಲೆ ಎಲ್ಲ ಫುಲ್ ಅವ್ರದ್ದು ಜನ ನೋಡಿ. ದೇಶವನ್ನು ಮನಸ್ಸನ್ನು ಒಡೆದವರು ಮುಸ್ಲಿಮರ ಆಸ್ತಿಗೆ ಕಣ್ಣು ಹಾಕಿದ್ದಾರೆ. ಏನಿದೆ ಬೋರ್ಡ್ಗೆ ನೋಡಿಗೆ ಬೇಕು ಅಂತ ಹೇಳ್ತಿದಾರೆ. ಒಟ್ಟು ಎದ್ರ ಸಲುವಾಗಿ ಅಂತ ಗೊತ್ತಿಲ್ಲ. ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಫುಲ್ಲು ಮುಸ್ಲಿಂ ಜನರ ಆಗ್ಬಿಟ್ಟು ನ್ಯಾಯ ಬೇಕು, ನ್ಯಾಯ ಬೇಕಂತ ಇದ್ದಾರೆ. ಬಾಯ್ ಬಾಯ್. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದಾರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಮಾಡಿ. ಬಾಯ್ ಬಾಯ್.